ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು HRMS ಅಲ್ಲಿ ಹೇಗೆ DA ಅರಿಯರ್ಸ್ನ ಜನರೇಟ್ ಮಾಡಬೇಕು ನೋಡೋಣ ಫ್ರೆಂಡ್ಸ್. ಮೊದಲು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ HRMS login ಆಗಿ ನಂತರ HRMS Karnataka ಅಂತ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಲಾಗಿನ್ ಕ್ರೆಡೆನ್ಷಿಯಲ್ನ ಎಂಟರ್ ಮಾಡಿ. ಎಂಟರ್ ಆದಮೇಲೆ ನಿಮ್ಮ ಕ್ಯಾಪ್ಚನ ಎಂಟ್ರ್ ಮಾಡಿ. ಲಾಗಿನ್ ಆದಮೇಲೆ ನೀವು ಅರಿಯರ್ಸಿಗೆ ಹೋಗಬೇಕು. ಅರಿಯರ್ಸಿಗೆ ಹೋಗಿ ಜನರೇಟ್ ಅರಿಯರ್ಸಿಗೆ ಹೋಗಬೇಕು. ಜನರೇಟ್ ಅರಿಯರ್ಸಿಗೆ ಹೋಗಿ ನೀವು KGD ನಂಬರ್ನ ನಮ್ಗೆ ಯಾರ್ದು ಜನರೇಟ್ ಮಾಡಬೇಕಾಗಿರುತ್ತೋ ಅಂತ KGD ನಂಬರ್ನ ಕೊಟ್ಟು ನಾವೆಲ್ಲ KGD number ಹಾಕಿ ನೋಡ್ತೀವಿ. ಅರಿಯರ್ಸ್ ಟೈಪ್ ಇರುತ್ತಲ್ಲ, ಅದನ್ನ DA arrears ಅಂತ ತಗೊಂಡು ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾವು 2024 ಜನವರಿ ಇಂದ ಮಾರ್ಚ್ವರೆಗಿಂದ ನಾವು ಇದು ಮಾಡಬೇಕು. ಹಾಗಾಗಿ ನಾವು ಇಲ್ಲಿ ಎಷ್ಟಿದೆ, 42.5 ಇದನ್ನು ನಾವು ಜನರೇಟ್ ಮಾಡಬೇಕು. ಇದ್ರ ನೀಟಲ್ಲಿ ಏನಿರುತ್ತಲ್ಲ ಅದನ್ನು ಸೆಲೆಕ್ಟ್ ಅನ್ನೋ ಮೇಲೆ ಕ್ಲಿಕ್ ಮಾಡಿ. ಜನರೇಟ್ ಅರಿಯರ್ಸ್ ಮೇಲೆ ಕ್ಲಿಕ್ ಮಾಡಿ. DA arrears generate successfully ಅಂತ ಬಂತು. ನಂತರ ನೀವು ಹೋಮಿಗೆ ಹೋಗಿ ಮತ್ತೆ ಅರಿಯರ್ಸಿಗೆ ಹೋಗಿ ಅರಿಯರ್ಸ್ ರಿಪೋರ್ಟ್ ಬಿಫೋರ್ ಅಪ್ರೂವಲ್ ಅಂತ ಇದೆಯಲ್ಲ, ಫಸ್ಟ್ ಚೆಕ್ ಮಾಡ್ಕೊಬೇಕು ಎಷ್ಟು ತಿಂಗಳು ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ತೀವಿ. ಬಿಫೋರ್ ಅಪ್ರೂವಲ್ಗೆ ಹೋಗಿ ಇಲ್ಲಿ DA HRA arrears encashment report before approval ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮಂತ್ ಸೆಲೆಕ್ಟ್ ಮಾಡ್ತೀವಿ. ಫ್ರಮ್ ಮಂತ್ ಜನವರಿ 2023ರಿಂದ March 2024. Head of account select ಮಾಡ್ಕೊಳ್ಳಿ. ಅವ್ರದ್ದು ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಟೂ ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಇರುತ್ತೆ, ಅದು ಟೂ ನಂಬರು ಅದೇ ಇರುತ್ತೆ ಅಂತ ಆಲ್ ಅಂತ ಕೊಟ್ಟರೆ ನಡೆಯುತ್ತೆ. ಇಲ್ಲ DARS ಅಂತ ಕ್ಲಿಕ್ ಮಾಡಿ ವ್ಯೂ ರಿಪೋರ್ಟ್ ಕೊಡಿ
ಅಂತ ಕೊಡಿ. ಈಗ ನಾವು ಜನರೇಟ್ ಮಾಡಿದ್ದು ಒಂದನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳಿಗೂ ಬಂದಿದೆ. ಇದನ್ನು ಒಂದು ಸೇವ್ ಮಾಡಿ ಇಟ್ಕೊಂತೀವಿ. ಇದನ್ನ ಬಿಲ್ ಜೊತೆಗೆ ಅಟ್ಯಾಚ್ ಮಾಡಬೇಕಾಗುತ್ತೆ. ಹಂಗಾಗಿ ಇದನ್ನ PDF ಮಾಡಿ ಇಟ್ಕೊಂಡಿದ್ದೀನಿ.
ನಂತರ ಬ್ಯಾಕ್ ಬನ್ನಿ, ನೆಕ್ಸ್ಟ್ ಹೋಮಿಗೆ ಹೋಗಿ, ನೆಕ್ಸ್ಟ್ ಅರಿಯರ್ಸ್ ಇದೆಯಲ್ಲ, ಅರಿಯರ್ಸಿಗೆ ಹೋಗಿ send approve DA arrears bill ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಜನವರಿಯಿಂದ 24ರಿಂದ ಮಾರ್ಚ್ 24ರವರೆಗೂ HRE ಅಂತ ಇದೆ, ಇಲ್ಲಿಗೆ DA arrears ಅಂತ ತಗೊಳ್ರಿ. ಇದು ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಸೆಲೆಕ್ಟ್ ಆಗಿರುತ್ತೆ. ಅವರು ಎಸ್ಟಾಬ್ಲಿಷ್ಮೆಂಟ್ ನಂಬರ್ ತಗೊಳ್ಳಿ, 2 ಅಂತ ತಗೊಳ್ಳಿ. ಇಲ್ಲಿ ಗೆಟ್ ಅಂತ ಕೊಡಿ. ಇಲ್ಲಿ 3 ತಿಂಗಳದ್ದು ಬಂದಿದೆ ನೋಡಿ, ಮಂತ್ 1, ಮಂತ್ 2, ಮಂತ್ 3. ಇದನ್ನು ಸೆಂಡ್ ಟು K2 ಕೊಡಿ. ಇದೆ ನೋಡಿ, ಸೆಂಡ್ ಟು K2 khajane2 ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಓಕೆ ಕೊಡಿ. ಪ್ಲೀಸ್ ಎಂಟರ್ ಖಜಾನೆ ಎಸ್ಟಾಬ್ಲಿಷ್ಮೆಂಟ್ ನಂಬರ್ 2 ಅಂತ ಕೊಟ್ಟರೆ ಸರಿಲಿ 2 ಇದೆಯಲ್ಲ, ಅದು ಖಜಾನೆ ಎಸ್ಟಾಬ್ಲಿಷ್ಮೆಂಟು 2 ಅಂತಲೇ ಇರುತ್ತೆ. ನಂತರ ಸೆಂಡ್ ಟು K2 ಅಂತ ಕೊಡಿ. ಪೇ ಬಿಲ್ ನಂಬರ್ ಈ ಥರ ಬರುತ್ತಲ್ಲ, ಈ ಥರ ಬಂದಾಗ ಇದಾಗಿದೆ ಅಂತ, ಸೆಂಡ್ ಆಗಿದೆ ಅಂತ ಹೇಳಿ. ಇದನ್ನು ನೀವು ಒಂದು ಅರ್ಧ ಗಂಟೆ 1 ಗಂಟೆ ಬಿಟ್ಟು ನೀವು K2ದಲ್ಲಿ ನೋಡಿದ್ರೆ ಈ ಬಿಲ್ಲು ಸೂಪರ್ ಲಾಗಿನಲ್ಲಿ ಚೆಕ್ ಮಾಡಿದರೆ ಗೊತ್ತಾಗುತ್ತೆ ನಿಮಗೆ, ಬಂದಿರುತ್ತೆ. ಅಲ್ಲಿ ನೀವು K2ದಲ್ಲಿ ಪ್ರಿಂಟ್ ತಗೊಳ್ಳಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ಕೊಡ್ತೀನಿ ನಿಮಗೆ. ಧನ್ಯವಾದಗಳು.